ಭಾರತದಲ್ಲಿ ಕುಂಭಮೇಳವು ಎಷ್ಟು ವರ್ಷಗಳಿಗೊಮ್ಮೆ ನಡೆಯುತ್ತದೆ? ಭಾರತದಲ್ಲಿ ಕುಂಭಮೇಳವು ಎಷ್ಟು ವರ್ಷಗಳಿಗೊಮ್ಮೆ ನಡೆಯುತ್ತದೆ? ನಿಮ್ಮ ಆಯ್ಕೆಗಳು: ಆಯ್ಕೆ 1 12 ವರ್ಷ, ಆಯ್ಕೆ 2 11 ವರ್ಷ, ಆಯ್ಕೆ 4 14 ವರ್ಷ, ಆಯ್ಕೆ 4 120 ವರ್ಷ. ಇನ್ನೊಮ್ಮೆ ಆಯ್ಕೆಗಳು ಕೇಳಿಸ್ಕೊಳ್ಳಿ. ನಿಮ್ಮ ಆಯ್ಕೆಗಳು: ಆಯ್ಕೆ 1 12 ವರ್ಷ, ಆಯ್ಕೆ 2 11 ವರ್ಷ, ಆಯ್ಕೆ 3 14 ವರ್ಷ, ಆಯ್ಕೆ 4 120 ವರ್ಷ.
ಮಹಾಕುಂಭಮೇಳ ನಡೆಯೋದು 120 ವರ್ಷ.
ಮಹಾಕುಂಭಮೇಳ 120 ವರ್ಷ. ಸಾರಿ, ಮಹಾಕುಂಭಮೇಳ, ಕುಂಭಮೇಳ, ಬರೀ ಕುಂಭಮೇಳ.
ಬರೀ ಕುಂಭಮೇಳ. ಆಪ್ಷನ್ಸ್.
ಆಯ್ಕೆ 1 12 ವರ್ಷ, ಆಯ್ಕೆ 2 11 ವರ್ಷ, ಆಯ್ಕೆ 3 14 ವರ್ಷ, ಆಯ್ಕೆ 4 120 ವರ್ಷ. ಕುಂಭಮೇಳ, ಭಾರತದಲ್ಲಿ ಕುಂಭಮೇಳವು ಎಷ್ಟು ವರ್ಷಗಳೊಮ್ಮೆ ನಡೀತದೆ?
12 ವರ್ಷ.
12 ವರ್ಷ. ಭಾರತದಲ್ಲಿ ಕುಂಭಮೇಳವು 12 ವರ್ಷಗಳಿಗೊಮ್ಮೆ ನಡೆಯುತ್ತದೆ. ಸರಿಯಾದ ಉತ್ತರ. 2 ಅಂಕಗಳನ್ನು ಪಡೆದುಕೊಂಡಿದ್ದೀರಿ.